ಎಲ್ರಿಗೂ ನಮಸ್ಕಾರ, Indina Vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ಫಸ್ಟ್ ಟೈಮ್ ನಾನು ಆ್ಯಕ್ಚುಯಲ್ ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನನಗೆ ನಾನೇ ಮೇಕಪ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿನ ನಾನು ಹೇಗೆ ಮಾಡ್ಕೊತಿದ್ದೆ ಅಂದರೆ, ಜಸ್ಟ್ ಒಂದು ಮಾಯ್ಶ್ಚರೈಸರ್, ಪೌಡರ್, ಆಮೇಲೆ ಕಾಜಲ್, ಐಲೈನರ್, ಮಸ್ಕಾರ, ಲಿಪ್ಸ್ಟಿಕ್, ಜಸ್ಟ್ ಹಿಂಗೆ ಯೂಸ್ ಮಾಡ್ತಿದ್ದೆ. ಇವತ್ತು ಫಾರ್ the first time ನಾನು ಫೌಂಡೇಶನ್ ಅಂತೆ, ಪ್ರೈಮರ್ ಅಂತೆ ಏನೇನೋ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಟರ್ನ್ ಆಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನಾನು ಇಲ್ಲಿವರೆಗೂ ಫಸ್ಟ್ ಮಾಯ್ಶ್ಚರೈಸರ್ ಹಚ್ಕೊಂಡೆ, ಆಮೇಲೆ ಪ್ರೈಮರ್, ಆಮೇಲೆ ಫೌಂಡೇಶನ್, ಇವಾಗ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಜಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ I shadow palette use ಮಾಡಿಕೊಂಡು ಸ್ವಲ್ಪ ಗ್ಲಾಸಿ ಗ್ಲಾಸಿಯಾಗಿ ಕಾಣಿಸೋ ಥರ ಐ ಶ್ಯಾಡೋನ ಹಾಕ್ಕೊಂಡೆ. ಆಮೇಲೆ ನೆಕ್ಸ್ಟ್ ಇವಾಗ ನಾನು ಬ್ಲಷ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಬ್ರಷ್ ಕೂಡ ನಾನು ಡಿಮಾರ್ಟಲ್ಲಿ ಆಲ್ಮೋಸ್ಟ್ ಒಂದು 2-3 ಇಯರ್ಸ್ ಬ್ಯಾಕ್ ತೊಗೊಂಬಂದಿದ್ದೆ. ಇಲ್ಲಿವರೆಗೂ ಯೂಸೇ ಮಾಡಿರಲಿಲ್ಲ. ಸೊ ಇವಾಗ ಅದನ್ನು ಯೂಸ್ ಮಾಡುವಂಥ ಟೈಮ್ ಬಂತು. ಅದಾದಮೇಲೆ ನೆಕ್ಸ್ಟ್ ನಾನು I liner ಮತ್ತು ಮಸ್ಕಾರ ಎಲ್ಲ ಅಪ್ಲೈ ಮಾಡಿಕೊಂಡು, ಲಿಪ್ಸ್ಟಿಕ್ ಹಾಕ್ಕೊಂಡು, ಲಿಪ್ ಬಾಮ್ ಹಾಕ್ಕೊಂಡು, ಬಿಂದಿ ಇಟ್ಕೊಂಡು ನನ್ನ ಲುಕ್ನ ನಾನು ರೆಡಿ ಮಾಡಿಕೊಂಡೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ.